ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವಿಪರೀತವಾದ ಧನಪ್ರಾಪ್ತಿ ಯೋಗವನ್ನು ಬರಬೇಕು, ನಿಮ್ಮ ಯಜಮಾನರ ಸಂಪಾದನೆ ಹೆಚ್ಚಾಗಬೇಕು, ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆಗಳು ನಿವಾರಣೆಯಾಗಬೇಕು, ನೀವು ಕೋಟ್ಯಾಧಿಪತಿ ಆಗಬೇಕು, ಶ್ರೀಮಂತಿಕೆ ಜೀವನ ನಿಮ್ಮದಾಗಬೇಕು ಅಂದರೆ ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಅದ್ಭುತವಾದ ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ವಿಪರೀತವಾದ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತದೆ. ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತದೆ. ದಿನದಿಂದ ದಿನಕ್ಕೆ ನಿಮ್ಮ ಯಜಮಾನರ ಸಂಪಾದನೆ ಅಭಿವೃದ್ಧಿಯಾಗುತ್ತದೆ. ನಾನಾ ಮೂಲೆಗಳಿಂದ ಧನಾಗಮನ ಸಹ ಆಗುತ್ತೆ, ಆರ್ಥಿಕ ಧನಾಗಮನ ಆಗುತ್ತೆ. ಸ್ನೇಹಿತರೆ, ಎಕ್ಕದ ಹೂವಿನಿಂದ ಮಾಡಿಕೊಳ್ಳುವಂತಹ ಈ ಪರಿಹಾರ ಯಾವ ದಿನ ಮಾಡ್ಕೊಳ್ಬೇಕು ಅಂತಂದರೆ ಭಾನುವಾರ ದಿನ ಮಾಡ್ಕೊಳ್ಬಹುದು, ಗುರುವಾರ ದಿನವೂ ಸಹ ನೀವು ಮಾಡ್ಕೋಬೋದು, ಮತ್ತು ನೀವು ಶುಕ್ರವಾರನೂ ಸಹ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಈ 3 ದಿನಗಳಲ್ಲಿ ನೀವು ಯಾವತ್ತಾದ್ರೂ ಸಹ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಶುಕ್ರವಾರ ಮಾಡ್ಕೊತೀವಿ ಅಂತಂದರೆ ಸಾಯಂಕಾಲ ಗೋಧೂಳಿ ಸಮಯದಿಂದ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ನಾವು ಭಾನುವಾರ ಮಾಡ್ಕೊತೀವಿ ಅಂತಂದರೆ ಭಾನುವಾರ ಬೆಳಗ್ಗೆ 6ರಿಂದ ಒಂದು 12 ಗಂಟೆ ಒಳಗೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಗುರುವಾರ ಮಾಡ್ಕೊತೀನಿ ಅಂತಂದರೆ ನೀವು ಸಂಜೆ ಸಮಯದಲ್ಲಿ ಸಹ ಮಾಡ್ಕೊಳ್ಬೋದು. ಒಂದು ದಿನ ಪ್ರಾರಂಭ ಮಾಡಿಕೊಳ್ಳುವಾಗ ಮಾತ್ರ ಈ ದಿನಗಳಲ್ಲಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ನೀವು 49 ದಿನಗಳ ಕಾಲ ಮಾಡ್ಕೊಳ್ಬೇಕಾಗುತ್ತೆ. 49 ದಿನಗಳ ನಂತರ ನಿಮ್ಮ ಜೀವನದ ದಿಕ್ಕು ಬದಲಾಗಿ ಹೋಗುತ್ತೆ ಸ್ನೇಹಿತರೆ. ನಿಮ್ಮ ಹಣಕಾಸಿನ ಸಮಸ್ಯೆಗಳು, ದಾರಿದ್ರ್ಯಗಳು, ನಿಮ್ಮ ಕಷ್ಟಗಳು ದೂರವಾಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ವಿಪರೀತವಾದ ಹಣಕಾಸಿನ ವೃದ್ಧಿ ಆಗ್ತಾ ಹೋಗುತ್ತೆ. ಲಕ್ಷ್ಮೀದೇವಿಯು ಕೂಡ ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನೆಲೆಸಿ ನಿಮ್ಮನ್ನು ಆಶೀರ್ವದಿಸ್ತಾಳೆ ಅಂತಲೂ ಹೇಳ್ಬಹುದು. ಶಾಸ್ತ್ರಗಳ ಪ್ರಕಾರ ತಿಳಿಸ್ಕೊಡುವಂತಹ ಸಿದ್ಧಿ ಅದ್ಭುತವಾದ ಒಂದು ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ರಹಸ್ಯವಾಗಿ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಗಂಡನ ಸಂಪಾದನೆಯನ್ನು ಹೆಚ್ಚಾಗಲು ಕೂಡ ಮಾಡ್ಕೊಳ್ಬಹುದು. ನೀವು ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಆ ಬಿಸ್ನೆಸ್ಸಲ್ಲಿ ಲಾಸನ್ನು ನೋಡಿದ್ದೀರಾ, ಕಷ್ಟಗಳನ್ನು ಸಹ ನೋಡಿದ್ದೀರಾ, ವಿಪರೀತವಾಗಿ ಹಣ ವೃದ್ಧಿಯಾಗಬೇಕು ಅನ್ನೋದಾದರೆ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗಬೇಕು, ಸಾಲಗಳೆಲ್ಲ ತೀರಬೇಕು ಅಂದರೆ ನಾನು ಇವತ್ತು ತಿಳಿಸ್ಕೊಡುವಂತಹ ಈ ಒಂದು ಅದ್ಭುತ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಬೇಕಾದ್ರೆ ಸ್ನೇಹಿತರೆ, ಮುಖ್ಯವಾಗಿ ಬೆಳಿಗ್ಗೆ ಭಾನುವಾರದ ದಿನ 12 ಗಂಟೆ ಒಳಗಡೆ ಮಾಡ್ಕೊಳ್ತಾ ಇದ್ದೀರಾ ಅಂತ ಅನ್ನೋದಾದರೆ ನೀವು ಮನೆಯೆಲ್ಲ ಶುದ್ಧಿಗೊಳಿಸ್ಬೇಕಾಗುತ್ತೆ. ಯಥಾ ರೀತಿಯಾಗಿ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ನೀವು ದೇವ್ರ ಪೂಜೆ ಯಾವ ರೀತಿ ನೀವು ಮುಂಚೆ ಮಾಡ್ಕೊತಿದ್ದೀರಾ ಅದೇ ರೀತಿ ನೀವು ದೇವ್ರ ಪೂಜೆ, ನಿಮ್ಮ ಕುಲದೇವರ ಪೂಜೆಯನ್ನು ಸಹ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು 5 ಎಕ್ಕದ ಹೂವು, ಅದರಲ್ಲೂ ಮುಖ್ಯವಾಗಿ ಬಿಳಿ ಎಕ್ಕದ ಹೂವು. ನಿಮಗೆ ಬಿಳಿ ಎಕ್ಕದ ಹೂವು ಸಿಕ್ಕಿಲ್ಲ ಅಂದರೆ ನೀಲಿ ಎಕ್ಕದ ಹೂವಾದ್ರೂ ಸಹ ತಗೊಂಡು ಬರ್ಬೋದು ಸ್ನೇಹಿತರೆ. ಬಿಳಿ ಎಕ್ಕದ ಹೂವು ಅತ್ಯಂತ ಶ್ರೇಷ್ಠವಾದದ್ದು ಈ ಪರಿಹಾರಕ್ಕೆ. ಪರಿಹಾರ ಮಾಡ್ಕೊಳ್ಳೋದಕ್ಕೆ 5 ಎಕ್ಕದ ಹೂವನ್ನು ತೆಗೆದುಕೊಳ್ಳಿ. ನಂತರವಾಗಿ 5 ಏಲಕ್ಕಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನಿತ್ಯ ನಿಮ್ಮ ಯಜಮಾನರ ಸಂಪಾದನೆ ಆಗಿರುತ್ತೆ. ದಿನ ಗೂಲಿ ಕಾರ್ಮಿಕರಾಗಿದ್ದರೆ ದಿನ ಸಂಪಾದನೆಯಲ್ಲಿ 1 ರೂಪಾಯಿ ಕಾಯಿನನ್ನು ಹಾಕೋದಕ್ಕೆ ನೀವು ಹೇಳಬೇಕಾಗುತ್ತೆ. ನಿತ್ಯ ದುಡಿತಾ ಇದ್ದಾರೆ, ದಿನ ಸಂಪಾದನೆ ಮಾಡ್ತಾ ಇದ್ದಾರೆ ಅಂದರೆ 1 ರೂಪಾಯಿ ಕಾಯಿನನ್ನು ಹಾಕಬೇಕಾಗುತ್ತೆ. ಅಥವಾ ತಿಂಗಳಿಗೊಮ್ಮೆ ಸಂಬಳವನ್ನು ತರ್ತಾ ಇದ್ದಾರೆ ಅಂತಂದರೆ 49 ಕಾಯಿಗಳನ್ನು ತಗೊಂಡು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. 49 ಕಾಯಿನ್ಗಳನ್ನು ಪ್ರತಿದಿನ ಸಂಪಾದನೆ ಮಾಡಿದ್ರೆ 1 ನಾಣ್ಯ ಸಾಕಾಗುತ್ತೆ. ತಿಂಗಳಿಗೆ ಒಮ್ಮೆ ಸಂಪಾದನೆ ಮಾಡೋರಾದರೆ 49 ಕಾಯಿನ್ಗಳು ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ 49 ದಿನ ಮಾಡಿಕೊಳ್ಳುವಂತಹ ಪರಿಹಾರ 49 ಕಾಯಿನ್ಗಳನ್ನು ರೆಡಿ ಮಾಡಿ ಇಟ್ಕೊಂಡು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಕಾಯಿನನ್ನು ನೀವು ಈ ಜಾಗದಲ್ಲಿ ಹಾಕ್ಕೊಂಡು ಹೋಗಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಬಿಳಿ ಎಕ್ಕದ ಹೂವು, ಇದು ಏಲಕ್ಕಿಯನ್ನು ನೀವು ಎಲ್ಲಿ ಇಡಬೇಕಾಗುತ್ತೆ ಅಂದರೆ ಉತ್ತರದ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಉತ್ತರದ ಮೂಲೆ ಅಂದರೆ ಅದು ಕುಬೇರನ ಮೂಲೆ ಆಗಿರುತ್ತೆ. ಇದನ್ನು ಕುಬೇರ ಮೂಲೆಯಲ್ಲೇ ನೀವು ಸ್ಥಾಪನೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ರಹಸ್ಯವಾಗಿ ಯಾರಿಗೂ ತಿಳಿದ ಹಾಗೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವ ವಸ್ತು ಅಂದರೆ ಒಂದು ಗಾಜಿನ ಬಟ್ಟಲು ಅಥವಾ ಒಂದು ಗಾಜಿನ ಲೋಟ ಅಥವಾ ಒಂದು ಗಾಜಿನ ಬಾಟಲ್. ಇಷ್ಟನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಗಾಜಿನ ಬಾಟಲ್, 5 ಏಲಕ್ಕಿ, 5 ಎಕ್ಕದ ಹೂವು ಇಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ನಿಮ್ಮ ಮನೆಯ ಉತ್ತರದ ಮೂಲೆ, ಉತ್ತರದ ಮೂಲೆ ಅಂದರೆ ಕುಬೇರ ಮೂಲೆ ಆಗಿರುತ್ತೆ ಸ್ನೇಹಿತರೆ. ಪಶ್ಚಿಮ ಹಾಗೂ ಉತ್ತರದ ದಿಕ್ಕು ಏನಿರುತ್ತೆ ಅಲ್ಲಿ ನೀವು ಕಾಯಿನನ್ನು ನೀವು ಇಡಬೇಕಾಗುತ್ತೆ. ನೀವು ಯಾವ ರೀತಿ ಇಟ್ಕೊಳ್ಬೇಕು ಅಂತಂದರೆ ಜಾಗದಲ್ಲಿ ಇಟ್ಕೊಳ್ಳಿ. ಬೀರು ಇದ್ದರೆ ಬೀರುವಿನ ಕಬೋರ್ಡಲ್ಲೇ ನೀವು ಸಹ ಇಟ್ಕೊಳ್ಬೋದು. ಅದರೊಳಗೆ ಒಂದು 5 ಈ ಎಕ್ಕದ ಹೂವನ್ನು ಹಾಕಿ.
5 ಏಲಕ್ಕಿಯನ್ನು ಹಾಕಿ ಪ್ರತಿದಿನ ರಾತ್ರಿ ಮಲಗುವ ಮುನ್ನ 1 ರು ನಾಣ್ಯವನ್ನು ಕೈಯಲ್ಲಿ ಸಂಕಲ್ಪಪೂರ್ವಕವಾಗಿ ಇಟ್ಕೊಂಡು ನಮ್ಮ ಹಣಕಾಸಿನ ಸಮಸ್ಯೆಗೆ ದೂರವಾಗಲಿ, ವೃದ್ಧಿ ಆಗಲಿ, ವಿಪರೀತವಾದ ಧನ ಆಗಮನ ಆಗಲಿ, ಕಷ್ಟಗಳು ದೂರ ಆಗಲಿ, ಸಾಲ ಬಾಧೆಗಳು ಸಹ ದೂರವಾಗಲಿ, ವ್ಯಾಪಾರ ವಹಿವಾಟುಗಳು ಎಲ್ಲ ವೃತ್ತಿ ಜೀವನದಲ್ಲಿ ಎಲ್ಲ ಯಶಸ್ವಿ ಆಗಲಿ, ಯಾರ ಕೆಟ್ಟ ಕಣ್ಣು ದೃಷ್ಟಿನೂ ಸಹ ನಮ್ಮ ಮೇಲೆ ಬೀಳದಂತಿರಲಿ ಅಂತ ಹೇಳಿಕೊಂಡು ಇಲ್ಲಿ ಸಂಕಲ್ಪ ಮಾಡಿಕೊಂಡು ರಾತ್ರಿ ಮಲಗುವ ಮುನ್ನ ಶಾಂತವಾದ ಸಮಯದಲ್ಲಿ ಪ್ರಕಾರದಲ್ಲಿ ನೀವು ಮಾಡಿಕೊಂಡು 1 ರೂಪಾಯಿ ನಾಣ್ಯವನ್ನು ಆ ಒಂದು ಗಾಜಿನ ಲೋಟದಲ್ಲಿ ಅಥವಾ ಗಾಜಿನ ಬಟ್ಟಲಲ್ಲಿ ಹಾಕಿ ಸ್ನೇಹಿತರೆ, ಹಾಕೊತ ಬನ್ನಿ. ಅದನ್ನು ಮತ್ತೆ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಸ್ನೇಹಿತರೆ. ಅದನ್ನ ಹಾಕಿದ ಮೇಲೆ ಹಾಗೆ ಇರಬೇಕು. 49 ದಿನಗಳ ಕಾಲ ಇದೇ ಪ್ರಕಾರವಾಗಿ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. 49 ದಿನಗಳ ಪ್ರಕಾರ ಅಂದರೆ ನೀವು ಸ್ನಾನವನ್ನು ಮಾಡೇ ಇರಬೇಕಾ, ಪೂಜೆಯನ್ನು ಮಾಡಿಕೊಂಡೇ ಮಾಡಬೇಕಾ, ಆ ರೀತಿ ಏನೂ ಇಲ್ಲ ಸ್ನೇಹಿತರೆ. ಮಾಡುವಂಥ ದಿನ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಅಲ್ಲಿ ರೆಡಿ ಮಾಡಿಕೊಂಡು ಎಕ್ಕದ ಹೂವು, 5 ಏಲಕ್ಕಿ. ಫಸ್ಟ್ನೇ ದಿನ ನೀವು 1 ರೂಪಾಯಿ ನಾಣ್ಯವನ್ನು ಮಧ್ಯಾಹ್ನದ ಸಮಯದಲ್ಲೋ, ಬೆಳಗಿನ ಸಮಯದಲ್ಲೋ, ಸಾಯಂಕಾಲದ ಸಮಯದಲ್ಲೋ ಅದನ್ನಲ್ವ ಆ ಸಮಯದಲ್ಲಿ ಕೊಂಡು ಇನ್ನು ಪ್ರತಿದಿನ ರಾತ್ರಿ ಸಮಯದಲ್ಲಿ ಮಲಗುವ ಮುನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇದೇ ರೀತಿ ನೀವು ಮಾಡಿಕೊಂಡು 49 ದಿನಗಳ ಕಾಲ ಇದೇ ಪ್ರಕಾರವಾಗಿ ಮಾಡ್ಕೊಂಡು ಬನ್ನಿ. 49 ದಿನಗಳ ಕಾಲ ಆದ ನಂತರ 49 ಕಾಯಿನ್ಗಳನ್ನು ಗಣಪತಿ ದೇವಸ್ಥಾನಕ್ಕೆ ಹುಂಡಿಯಲ್ಲೇ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ 49 ಕಾಯಿನು 49 ದಿನ ಪೂಜೆ ಮಾಡಿರೋದು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಹುಂಡಿಯಲ್ಲೇ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ಏಲಕ್ಕಿ ಪ್ಲಸ್ ಮತ್ತು ಎಕ್ಕದ ಹೂವು, ಎಕ್ಕದ ಹೂವು ಉಂಡಿಲಿ ಹಾಕಬೇಡಿ ಸ್ನೇಹಿತರೆ. ಈ ಏಲಕ್ಕಿ ಮತ್ತು ಈ 1 ರೂಪಾಯಿ ಕಾಯಿನನ್ನು ಉಂಡಿಗೆ ಹಾಕಿ ಸ್ನೇಹಿತರೆ. ಈ ಎಕ್ಕದ ಹೂವು ಏನು ಮಾಡಬೇಕು ಅಂತಂದರೆ ಯಾವ್ದಾರು ಹಸಿರು ಗಿಡದ ಕೆಳಗೆ ಹಾಕಿ, ಯಾರೂ ಓಡಾಡಬಾರ್ದು, ಯಾರೂ ತುಳಿದೋದ ಜಾಗಕ್ಕೆ ಈ ಎಕ್ಕದ ಹೂವನ್ನು ಹಾಕಿ ಸ್ನೇಹಿತರೆ. ಹಳದಿ ಬಣ್ಣದ ಒಂದು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನೀವು ಗಣಪತಿಯ ಒಂದು ಉಂಡಿಯಲ್ಲಿ ಹಾಕಬೇಕಾಗುತ್ತೆ ಸ್ನೇಹಿತರೆ. 49 ಕಾಯಿನನ್ನು ಅದರ ಜೊತೆಗೆ ಏಲಕ್ಕಿ ಕಾಯಿ ಅರ್ಚಕರ ಕೈಯಲ್ಲಾರು ಕೊಟ್ಟು ಹಾಕ್ಬೋದು ಅಥವಾ ನೀವೇ ತಗೊಂಡೋಗಿ ಉಂಡಿಗಾದರೂ ಹಾಕ್ಬೋದು ಸ್ನೇಹಿತರೆ. 49 ಕಾಯಿನು ಮತ್ತು ಏಲಕ್ಕಿ ಕಾಯನ್ನು ಹಳದಿ ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಗಣಪತಿ ದೇವಸ್ಥಾನದ ಉಂಡಿಗೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಗಂಟನ್ನಾದರೂ ಕಟ್ಟಿ ಹಾಕ್ಬೋದು, ಇಲ್ಲಾಂದರೆ ಹಾಗೇ ಸಹ ನೀವು ಉಂಡಿಗೆ ಹಾಕ್ಬೋದು ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡಿಕೊಂಡ್ರೆ, ಈ ಥರ ನೀವು ಮಾಡಿದ್ರಿ ಅಂತಂದರೆ ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ವಿಪರೀತವಾದ ಧನ ಪ್ರಾಪ್ತಿ ಯೋಗ ಸಹ ಬರುತ್ತೆ. ಕಷ್ಟಗಳು ದೂರವಾಗಿ ಹಣದ ವೃದ್ಧಿಯಾಗುತ್ತೆ ಸ್ನೇಹಿತರೆ. ನಾನಾ ಮೂಲೆಗಳಿಂದ ಧನಾಗಮನವೂ ಸಹ ಆಗುತ್ತೆ. ಎಷ್ಟೇ ಬಾರಿ ಮಾಡಬೇಕು ಅಂತ ಅಂದರೆ ಗೊಂದಲ ಆಗ್ಬೋದು. ಒಂದು ಬಾರಿ ಮಾಡಿದ ನಂತರ ಅದರ ಒಂದು ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ವಿಪರೀತ ಧನ ಪ್ರಾಪ್ತಿ ಆಗ್ತಾ ಹೋಗುತ್ತೆ, ಸಂಪಾದನೆ ಹೆಚ್ಚಾಗುತ್ತೆ, ಹಣ ನಿಮ್ಮ ಕೈಯಲ್ಲಿ ನಿಲ್ತಾ ಹೋಗುತ್ತೆ, ಹಣಕ್ಕೆ ಬಂದಿರುವಂತಹ ದಾರಿದ್ರ್ಯವು ನಿವಾರಣೆ ಆಗ್ತಾ ಹೋಗುತ್ತೆ. ನಿಮಗೇನಾದರೂ ಇದರಲ್ಲಿ ರಿಸಲ್ಟ್ ಇನ್ನೂ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದರೆ ಮತ್ತೊಮ್ಮೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ತೊಂದರೆ ಇಲ್ಲ, ಮತ್ತೊಮ್ಮೆ ಮಾಡಿಕೊಂಡ್ರೆ. 49 ದಿನಗಳ ಕಾಯಿನನ್ನು ಹಾಕ್ಕೊಂಡು, ಎಕ್ಕದ ಹೂವನ್ನು ಹಾಕ್ಕೊಂಡು, ಏಲಕ್ಕಿ ಕಾಯಿಯನ್ನು ಹಾಕ್ಕೊಂಡು, ಸಂಕಲ್ಪ ಮಾಡಿಕೊಂಡು ಮತ್ತೆ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಆ ಕಾಯಿನೂ ಮತ್ತು ಎಕ್ಕದ ಹೂವು ಏಲಕ್ಕಿ ಕಾಯಿಯನ್ನು ತೆಗೆದುಬಿಟ್ಟು ಎಕ್ಕದ ಹೂವಿಗೆ ಯಾವ್ದಾರ ಗಿಡದ ಬಡೆಯಲ್ಲಿ ಹಾಕಿ ಏಲಕ್ಕಿ ಕಾಯಿ ಮತ್ತು ಕಾಯನ್ನು ಗಣಪತಿ ದೇವಸ್ಥಾನದ ಯೆಲ್ಲೋ ಕಲರ್ ಬಟ್ಟೆಯಲ್ಲಿ ಕಟ್ಟಿ ಹಾಕಿ ಸ್ನೇಹಿತರೆ. ಬಟ್ಟೆ ಸಮೇತ ನಿಮ್ಗೆ ಉಂಡಿಯೊಳಗೆ ಹಾಕೋಕ್ಕೆ ಕಷ್ಟ ಆದರೆ ನೀವು ಉಂಡಿಯೊಳಗಾದರೂ ಹಾಕ್ಬೋದು, ಇಲ್ಲಾಂದರೆ ಗಂಟು ಕಟ್ಟಿ ಬ್ರಾಹ್ಮಣರಿಗೆ ಇಲ್ಲ ಅಲ್ಲೇ ದೇವಸ್ಥಾನದಲ್ಲಿ ಪೂಜಾರಿ ಇರ್ತಾರಲ್ಲ ಅವ್ರಿಗೂ ಸಹ ನೀವು ಕೊಡ್ಬೋದು ಸ್ನೇಹಿತರೆ. ಹೇಗೆ ಅನುಕೂಲ ಆಗುತ್ತೆ ಹಾಗೆ ಮಾಡಿ ಸ್ನೇಹಿತರೆ. ಏಲಕ್ಕಿ ಮತ್ತು ಆ ಒಂದು ಕಾಯಿನು ಗಣಪತಿ ಉಂಡಿಗೆ ಹಾಕ್ಬೋದು, ಇಲ್ಲಾಂದರೆ ಪುರೋಹಿತ್ರಿಗಾರು ಕೊಡ್ಬೋದು. ಎಕ್ಕದ ಹೂವು ಮಾತ್ರ ಹಸಿರು ಗಿಡದ ಬುಡಕ್ಕೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಮಾಡಿ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲ ದೂರವಾಗಿ ಗಣಪತಿಯ ಅನುಗ್ರಹವೂ ನಿಮಗೆ ದೊರೆಯುತ್ತೆ. ಜೊತೆಗೆ ಲಕ್ಷ್ಮೀ ದೇವಿಯ ಅನುಗ್ರಹವೂ ನಿಮಗೆ ಸಿಕ್ಕುತ್ತೆ. ಲಕ್ಷ್ಮೀ ದೇವಿಯು ಸ್ಥಿರಕಾಲ ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸ್ನೇಹಿತರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ಹೊಸೊಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.